Sindhanur ಪಟ್ಟಣದಲ್ಲಿ ಅರಗಿನ ಮರ ಕ್ಯಾಂಪ್ ಸಮೀಪ ವೈಷ್ಣವಿ ದೇವಿ ಗುಡಿ ಕ್ರಾಸ್ ಹತ್ತಿರ ನಿನ್ನೆ ರಾತ್ರಿ ಕ್ರೂಷರ್ ವಾಹನ ಪಲ್ಟಿಯಾದ ಪರಿಣಾಮ ಚಾಲಕ ಸೇರಿ ಮೂವರು ಸಂಸ್ಕೃತ ವಿದ್ಯಾಪೀಠದ ಮೂರು ವಿದ್ಯಾರ್ಥಿಗಳು ಹಾಗೂ ಕ್ರೂಷರ್ ಚಾಲಕ ಸೇರಿದಂತೆ ನಾಲ್ಕು ಜನ ಮೃತಪಟ್ಟಿದ್ದಾರೆ ಹಾಗೂ ಹತ್ತು ಜನರಿಗೆ ಗಂಭೀರ ಗಾಯಗಳಾಗಿರುವ ಘಟನೆ ನಿನ್ನೆ ರಾತ್ರಿ ಸಂಭವಿಸಿದೆ. Sindhanur ನಿಂದ ರಾಯಚೂರು ಕಡೆಗೆ ಬರುವ ಮುಖ್ಯ ರಸ್ತೆಯಲ್ಲಿ Sindhanur ವೈಷ್ಣವಿ ದೇವಿ ಗುಡಿ ಕ್ರಾಸ್ ಹತ್ತಿರದಲ್ಲಿ ಮಂತ್ರಾಲಯದ ಗುರು ಸೌರಭಮ ಸಂಸ್ಕೃತ ವಿದ್ಯಾಪೀಠದಲ್ಲಿ ಸಂಸ್ಕೃತ ವಿದ್ಯಾಭ್ಯಾಸ ಮಾಡಿಕೊಂಡಿದ್ದು, ಕೊಪ್ಪಳ ಜಿಲ್ಲೆಯ ಆನೆಗುಂದಿ ಹತ್ತಿರ ನರಹರಿ ತೀರ್ಥರ ಮೂರು ದಿನಗಳ ಆರಾಧನೆ ಕಾರ್ಯಕ್ರಮಕ್ಕೆ ಕ್ರೂಷರ್ ವಾಹನದಲ್ಲಿ ಹೋಗ್ತಿದ್ದ ವೇಳೆ ಫಿರ್ಯಾದಿ ಮತ್ತು ವಿದ್ಯಾಪೀಠದ ಹಯವದನ ಹದಿನೆಂಟು ವರ್ಷದವರಾಗಿದ್ದು, ಸುಜೇಂದ್ರ ಇಪ್ಪತ್ತೆರಡು ವರ್ಷ, ಅಭಿಲಾಷ್ ಇಪ್ಪತ್ತು ವರ್ಷ ಸೇರಿ ಕ್ರೂಸರ್ ಚಾಲಕ ಕಂಸಾಲಿ ಶಿವ ಇಪ್ಪತ್ನಾಲ್ಕು ವರ್ಷದವರು ಮೃತಪಟ್ಟಿದ್ದಾರೆ. ಎಪಿ ಇಪ್ಪತ್ತೊಂದು ಟಿಬಿ ಶೂನ್ಯ ಏಳು ನಾಲ್ಕು ಮೂರರಲ್ಲಿ ಹೊರಟಿರುವಾಗ ರಾಯಚೂರಿನಿಂದ Sindhanur ಕಡೆಗೆ ಬರುವ ಮುಖ್ಯ ರಸ್ತೆಯಲ್ಲಿ Sindhanur ವೈಷ್ಣವಿ ದೇವಿ ಗುಡಿ ಕ್ರಾಸ್ ಹತ್ತಿರ ನಿನ್ನೆ ರಾತ್ರಿ ಹತ್ತು ಇಪ್ಪತ್ತರ ವೇಳೆಗೆ ಚಾಲಕನು ವಾಹನವನ್ನು ಅತಿ ವೇಗವಾಗಿ ಚಲಾಯಿಸುತ್ತಿದ್ದರಿಂದ ಈ ಘಟನೆ ಸಂಭವಿಸಿದೆ ಎಂಬುದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ಚಾಲಕನು ವಾಹನದ ವೇಗವನ್ನು ನಿಯಂತ್ರಿಸಲು ಹೋಗಿ ವಾಹನದ ನಿಯಂತ್ರಣ ತಪ್ಪಿ ರಸ್ತೆಯ ಮೇಲೆ ಪಲ್ಟಿಯಾಗಿ ಬಿದ್ದಿದ್ದರಿಂದ ವಾಹನದಲ್ಲಿದ್ದ ಶ್ರೀಹರಿ ಬಳ್ಳಾರಿ ಹದಿನೆಂಟು ವರ್ಷ, ವಿಜೇಂದ್ರ ಗಂಗಾವತಿ ಹದಿನೇಳು ವರ್ಷ, ಭರತ್ ಜೋಶಿ ತಾಳಿಕೋಟೆ ಹದಿನಾರು ವರ್ಷ, ರಾಘವೇಂದ್ರ ಗಟ್ಟೂರು ಹದಿನಾರು ವರ್ಷ, ತನೀಶ್ ಯಾದಗಿರಿ ಹದಿಮೂರು ವರ್ಷ, ಶ್ರೀಕರ ಕುಷ್ಟಗಿ ಹದಿನಾರು ವರ್ಷ, ವಾಸುದೇವ್ ನಾರಾಯಣಪೇಟೆ ಹದಿನಾಲ್ಕು ವರ್ಷ, ಬಸಂತ ಶರ್ಮಾ ತಿರುಪತಿ ಹದಿನೈದು ವರ್ಷ, ರಾಘವೇಂದ್ರ ನಾರಾಯಣಪೇಟೆ ಹದಿನೇಳು ವರ್ಷ, ಜಯಸಿಂಹ ಬಳ್ಳಾರಿ ಇಪ್ಪತ್ಮೂರು ವರ್ಷ. ಹತ್ತು ಜನರಿಗೆ ಗಂಭೀರ ಗಾಯಗಳಾಗಿದ್ದು ಗಾಯಾಳುಗಳನ್ನು Sindhanur ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಈ ಕುರಿತು Sindhanur ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ఏమన్నా టైం రెండు రోజులు అయినా.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.